ತಾಯಿ ಲಕ್ಷ್ಮೀ ದೇವಿಯು ಸದಾ ಸ್ಥಿರವಾಗಿ ವಾಸವಾಗಿರುವ 16 ಸ್ಥಾನಗಳು. 1. ಬಿಲ್ವಮರ. ತಾಯಿ ಲಕ್ಷ್ಮೀ ದೇವಿಯು ಬಿಲ್ವ ವೃಕ್ಷದಲ್ಲಿ ಸದಾ ನೆಲೆಸಿರುತ್ತಾಳೆ. ಬಿಲ್ವಪತ್ರೆ ಶಿವನಿಗೆ ಎಷ್ಟು ಪ್ರಿಯವೋ ಅಷ್ಟೇ ತಾಯಿ ಲಕ್ಷ್ಮಿಗೂ ಕೂಡ ಪ್ರಿಯವಾದದ್ದು. ಬಿಲ್ವ ವೃಕ್ಷದಲ್ಲಿ ತಾಯಿ ಸದಾ ನೆಲೆಸಿರುತ್ತಾಳೆ. 2. ಕದಂಬ ಪುಷ್ಪ. ಕದಂಬ ವೃಕ್ಷದಲ್ಲಿ ಬಿಡುವ ಹೂಗಳಲ್ಲಿ ಕೂಡ ಲಕ್ಷ್ಮಿಯ ಆವಾಸ ಸ್ಥಾನವಾಗಿದೆ. ಕದಂಬ ಪುಷ್ಪದಿಂದ ಯಾರು ಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತಾರೋ ಅಂಥವರಿಗೆ ಲಕ್ಷ್ಮೀ ಕೃಪಾ ಕಟಾಕ್ಷ ಬೇಗ ಆಗುತ್ತದೆ. 3. ಸಿಂಧೂರ. ಮಹಿಳೆಯರು ಹಣೆಯ ಮೇಲ್ಭಾಗದಲ್ಲಿ ಸಿಂಧೂರವನ್ನು ಇಡುವಂತಹ ಸ್ಥಳದಲ್ಲಿ ಕೂಡ ಲಕ್ಷ್ಮಿ ಸದಾ ವಾಸವಾಗಿರುತ್ತಾಳೆ. ಆದ್ದರಿಂದ ಮದುವೆಯಾದಂತಹ ಮಹಿಳೆಯರು ಸದಾ ಸಿಂಧೂರವನ್ನು ಇಡುವುದರಿಂದ ಲಕ್ಷ್ಮಿ ಕೃಪೆ ಸದಾ ಇರುತ್ತದೆ. 4. ಆನೆ. ಆನೆಯ ಕುಂಭಸ್ಥಳದಲ್ಲಿ ಯಾವಾಗಲೂ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಿರುತ್ತಾಳೆ. ಹಿಂದಿನ ಕಾಲದಲ್ಲಿ ಗಜಗೌರಿ ವ್ರತವನ್ನು ಮಾಡುವಾಗ ಆನೆಯನ್ನು ಪೂಜಿಸುತ್ತಿದ್ದರು. ಈಗಲೂ ಕೂಡ ಲಕ್ಷ್ಮಿ ಫೋಟೋಗಳಲ್ಲಿ ಆನೆಗಳು ಇರುವುದನ್ನು ನೋಡಿರಬಹುದು. 5. ಬಿಳಿ ಕುದುರೆ. ಬಿಳಿ ಕುದುರೆಯು ಲಕ್ಷ್ಮಿ ಸ್ವರೂಪ. ಲಕ್ಷ್ಮೀದೇವಿಯು ಸ್ಥಿರವಾಗಿ ವಾಸವಾಗಿರುತ್ತಾಳೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. 6. ರಥ ಮತ್ತು ವಾಹನಗಳಲ್ಲಿ. ರಥಗಳಲ್ಲಿ ವಾಹನಗಳಲ್ಲಿಯೂ ಲಕ್ಷ್ಮೀದೇವಿಯು ವಾಸವಾಗಿರುತ್ತಾಳೆ ಎನ್ನಲಾಗಿದೆ. 7. ದೇವಾಲಯದ ಗೋಪುರ. ದೇವಾಲಯದ ಮೇಲ್ಗಡೆ ಇರುವ ಗೋಪುರದ ಕಳಶದಲ್ಲಿಯೂ ಕೂಡ ಲಕ್ಷ್ಮೀದೇವಿಯು ವಾಸವಾಗಿರುತ್ತಾಳೆ. ಅದಕ್ಕೋಸ್ಕರ ನಾವು ದೇವಸ್ಥಾನಕ್ಕೆ ಹೋದಾಗ ಗೋಪುರದ ಕಲಶವನ್ನು ನೋಡಿ ನಮಸ್ಕರಿಸುವುದನ್ನು ಮರೆಯಬಾರದು. 8. ಹಂಸಪಕ್ಷಿ. ಹಂಸಪಕ್ಷಿಯಲ್ಲೂ ಕೂಡ ಲಕ್ಷ್ಮಿ ಸ್ಥಿರವಾಗಿ ವಾಸವಾಗಿರುತ್ತಾಳೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. 9. ಕಮಲದ ಹೂ. ತಾಯಿ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಕಮಲದ ಹೂಗಳಲ್ಲಿ ಲಕ್ಷ್ಮಿಯು ಸ್ಥಿರವಾಗಿ ವಾಸವಾಗಿರುತ್ತಾಳೆ. 10. ಪರಿಶುದ್ಧವಾದ ನೀರು. ಶುದ್ಧವಾದ ನೀರಿನಲ್ಲಿ ಕೂಡ ಲಕ್ಷ್ಮೀದೇವಿ ಸದಾ ವಾಸವಾಗಿರುತ್ತಾಳೆ. 11. ಮಹಾರಾಜರ ಅಂತಃಪುರ. ಮಹಾರಾಜರ ಅಂತಃಪುರಗಳಲ್ಲಿ ಕೂಡ ಲಕ್ಷ್ಮೀದೇವಿಯು ಸದಾ ವಾಸವಾಗಿರುತ್ತಾಳೆ. ನಾವು ಹಣ ಒಡವೆಗಳನ್ನು ಇಟ್ಟಿರುವಂತಹ ಕಬ್ಬಿಣದ ಪೆಟ್ಟಿಗೆ ಬೀರುವಿನಲ್ಲಿ ಲಕ್ಷ್ಮೀದೇವಿಯು ವಾಸವಾಗಿರುತ್ತಾಳೆ. 12. ಗೋಶಾಲೆ. ಗೋವಿನಲ್ಲಿ ಹಾಗೂ ಗೋಶಾಲೆಯಲ್ಲಿ ಕೂಡ ಲಕ್ಷ್ಮಿ ಸದಾ ವಾಸವಾಗಿರುತ್ತಾಳೆ. 13. ಸತ್ಯವಂತರು. ಸುಳ್ಳನ್ನು ಹೇಳದೆ ಯಾವಾಗಲೂ ಸತ್ಯವನ್ನು ಯಾರು ಹೇಳುತ್ತಾರೆ ಅಂಥವರಲ್ಲಿ ಲಕ್ಷ್ಮೀದೇವಿ ಸದಾ ವಾಸವಾಗಿರುತ್ತಾಳೆ. 14. ಶೌರ್ಯವಂತರು. ಯಾರು ಧೈರ್ಯವಂತರಾಗಿ ಸಾಹಸವಂತರಾಗಿ ಧರ್ಮವಂತರಾಗಿರುತ್ತಾರೆ ಅಂಥವರಲ್ಲಿ ಸದಾ ಲಕ್ಷ್ಮಿ ವಾಸವಾಗಿರುತ್ತಾಳೆ. 15. ಸುಲಕ್ಷಣವಾದ ಗೃಹ.
ಯಾವ ಮನೆ ಸುಲಕ್ಷಣವಾಗಿ ಹಾಗೂ ಸ್ವಚ್ಛತೆಯಿಂದ ಇರುತ್ತದೆ ಅಂತಹ ಮನೆಯಲ್ಲಿ ಲಕ್ಷ್ಮಿ ಸದಾ ವಾಸವಾಗಿರುತ್ತಾಳೆ. 16. ಭಗವಾನ್ ವಿಷ್ಣುವಿನ ಹೃದಯದಲ್ಲಿ. ಶ್ರೀ ವಿಷ್ಣು ವೃಕ್ಷಸ್ಥಳದಲ್ಲಿ ಅಂದರೆ ಶ್ರೀ ವಿಷ್ಣುವಿನ ಹೃದಯದಲ್ಲಿ ಯಾವಾಗಲೂ ದೇವಿ ಲಕ್ಷ್ಮಿಯು ಸ್ಥಿರವಾಗಿ ವಾಸಿಸುತ್ತಾಳೆ. ಲಕ್ಷ್ಮಿ ಬಿಲ್ವಾವನೆ ಕದಂಬ ಕುಸುಮೆ ಪುಣ್ಯಾಂಗನೆ ಕುಂಜರೆ ಶ್ವೇತಾಶ್ವೇ ರಥೆ ಗೋಪುರ ಚದವಳೆ ಹಂಸೆ ಪದ್ಮವನೆ ಶುದ್ಧಜಲೆ ನರೇಂದ್ರ ಭುವನೆ ಗೋಕುಲೆ ಸತ್ಯೆ ಶೌರ್ಯಜನೆ ಸುಲಕ್ಷಣ ಗೃಹೆ ಪ್ರಿಯ ವಿಷ್ಣು ವೃಕ್ಷಸ್ಥಳೆ. ಹೀಗೆ 16 ಸ್ಥಳಗಳಲ್ಲಿ ಲಕ್ಷ್ಮಿಯು ಸದಾ ನೆಲೆಸಿರುತ್ತಾಳೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ಹೆಚ್ಚು ಹಲವು ಮಾಹಿತಿಗಾಗಿ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಇದೇ ರೀತಿಯಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ.